ಬಂಗಾರ ದರದಲ್ಲಿ ಹಾವು ಏಣಿ ಆಟದಂತೆ ಏರಿಳಿತ ಆಗುತ್ತಲೇ ಇರುತ್ತೆ. ಅದರಲ್ಲೂ ಶ್ರಾವಣ ಮಾಸದ ಆರಂಭದಿಂದಲೂ ಬೆಲೆ ಭರ್ಜರಿ ಇಳಿಕೆಯತ್ತ ಸಾಗುತ್ತಾ ಬಂದಿದೆ. ಹಾಗಾದರೆ ಇಂದು ಅಂದರೆ ಆಗಸ್ಟ್ ಇಪ್ಪತ್ತನೇ ತಾರೀಕು ಕರ್ನಾಟಕ ರಾಜಧಾನಿ ಬೆಂಗಳೂರು ಸೇರಿದಂತೆ ದೇಶದ ಪ್ರಮುಖ ನಗರಗಳಲ್ಲಿ ಬಂಗಾರ ಬೆಳ್ಳಿ ದರ ಎಷ್ಟಿದೆ ಎನ್ನುವ ಸಂಪೂರ್ಣ ವಿವರವನ್ನು ಇಲ್ಲಿ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿನ್ನೆ ಅಂದರೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಬೆಂಗಳೂರು ಸೇರಿದಂತೆ ದೇಶದ ಬಹುತೇಕ ಕಡೆಗಳಲ್ಲಿ ಹತ್ತು ಗ್ರಾಂ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ತೊಂಬತ್ತೆರಡು ಸಾವಿರ ಮುನ್ನೂರ ಐವತ್ತು ರೂಪಾಯಿ ಇದ್ದರೆ, ಇಂದು ಆಗಸ್ಟ್ ಇಪ್ಪತ್ತನೇ ತಾರೀಕು ತೊಂಬತ್ತೆರಡು ಸಾವಿರ ಮುನ್ನೂರ ನಲವತ್ತು ರೂಪಾಯಿ ಇಳಿಕೆ ಆಗಿದೆ. ಹತ್ತು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ನಿನ್ನೆ ಒಂದು ಲಕ್ಷ ಏಳ್ನೂರ ಐವತ್ತು ರೂಪಾಯಿ ಇತ್ತು. ಇನ್ನು ಇಂದು ಒಂದು ಲಕ್ಷ ಏಳ್ನೂರ ನಲವತ್ತು ರೂಪಾಯಿ ಇಳಿಕೆ ಆಗಿದೆ. ಹಾಗಾದರೆ ಕರ್ನಾಟಕ ರಾಜ್ಯ ರಾಜಧಾನಿ ಬೆಂಗಳೂರು ಸೇರಿದಂತೆ ದೇಶದ ಪ್ರಮುಖ ನಗರಗಳಲ್ಲಿ ಇಂದಿನ ಬಂಗಾರ ಬೆಳ್ಳಿ ದರ ಪಟ್ಟಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಎಂಟು ಗ್ರಾಂ ಬಂಗಾರದ ಬೆಲೆ, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಎಪ್ಪತ್ತ್ಮೂರು ಸಾವಿರ ಎಂಟುನೂರ ಎಪ್ಪತ್ತೆರಡು ರೂಪಾಯಿ, ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಎಂಬತ್ತು ಸಾವಿರ ಐನೂರ ತೊಂಬತ್ತೆರಡು ರೂಪಾಯಿ ಮತ್ತು ಹತ್ತು ಗ್ರಾಂ ಬಂಗಾರದ ದರ, ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ತೊಂಬತ್ತೆರಡು ಸಾವಿರ ಮುನ್ನೂರ ನಲವತ್ತು ರೂಪಾಯಿ, ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರದ ದರ ಒಂದು ಲಕ್ಷ ಏಳ್ನೂರ ನಲವತ್ತು ರೂಪಾಯಿ. ವಿವಿಧ ನಗರಗಳಲ್ಲಿ ಬಂಗಾರದ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರ ನೋಡೋಣ ಬನ್ನಿ. ಬೆಂಗಳೂರು ತೊಂಬತ್ತೆರಡು ಸಾವಿರ ಮುನ್ನೂರ ನಲವತ್ತು ರೂಪಾಯಿ, ಚೆನ್ನೈ ತೊಂಬತ್ತೆರಡು ಸಾವಿರ ಮುನ್ನೂರ ನಲವತ್ತು ರೂಪಾಯಿ, ಮುಂಬೈ ತೊಂಬತ್ತೆರಡು ಸಾವಿರ ಮುನ್ನೂರ ನಲವತ್ತು ರೂಪಾಯಿ, ಕೋಲ್ಕತ್ತಾ ತೊಂಬತ್ತೆರಡು ಸಾವಿರ ಮುನ್ನೂರ ನಲವತ್ತು ರೂಪಾಯಿ, ನವದೆಹಲಿ ತೊಂಬತ್ತೆರಡು ಸಾವಿರ ನಾನ್ನೂರ ತೊಂಬತ್ತು ರೂಪಾಯಿ, ಹೈದರಾಬಾದ್ ತೊಂಬತ್ತೆರಡು ಸಾವಿರ ಮುನ್ನೂರ ನಲವತ್ತು ರೂಪಾಯಿ. ವಿವಿಧ ನಗರಗಳಲ್ಲಿ ಬಂಗಾರದ ದರ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ್ದು ನೋಡೋಣ ಬನ್ನಿ. ಬೆಂಗಳೂರು ಒಂದು ಲಕ್ಷ ಏಳ್ನೂರ ನಲವತ್ತು ರೂಪಾಯಿ, ಚೆನ್ನೈ ಒಂದು ಲಕ್ಷ ಏಳ್ನೂರ ನಲವತ್ತು ರೂಪಾಯಿ, ಮುಂಬೈ ಒಂದು ಲಕ್ಷ ಏಳ್ನೂರ ನಲವತ್ತು ರೂಪಾಯಿ, ಕೋಲ್ಕತ್ತಾ ಒಂದು ಲಕ್ಷ ಏಳ್ನೂರ ನಲವತ್ತು ರೂಪಾಯಿ, ನವದೆಹಲಿ ಒಂದು ಲಕ್ಷ ಎಂಟುನೂರ ತೊಂಬತ್ತು ರೂಪಾಯಿ, ಹೈದರಾಬಾದ್ ಒಂದು ಲಕ್ಷ ಏಳ್ನೂರ ನಲವತ್ತು ರೂಪಾಯಿ. ಮತ್ತು ದೇಶದ ಪ್ರಮುಖ ನಗರಗಳಲ್ಲಿ ಬೆಳ್ಳಿ ದರ ನೋಡೋಣ ಬನ್ನಿ. ಬೆಂಗಳೂರು ಒಂದು ಲಕ್ಷ ಹದಿನೈದು ಸಾವಿರ ಒಂಬೈನೂರು ರೂಪಾಯಿ, ಚೆನ್ನೈ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂಬೈನೂರು ರೂಪಾಯಿ, ಮುಂಬೈ ಒಂದು ಲಕ್ಷ ಹದಿನೈದು ಸಾವಿರ ಒಂಬೈನೂರು ರೂಪಾಯಿ, ಕೋಲ್ಕತ್ತಾ ಒಂದು ಲಕ್ಷ ಹದಿನೈದು ಸಾವಿರ ಒಂಬೈನೂರು ರೂಪಾಯಿ, ನವದೆಹಲಿ ಒಂದು ಲಕ್ಷ ಹದಿನೈದು ಸಾವಿರ ಒಂಬೈನೂರು ರೂಪಾಯಿ, ಹೈದರಾಬಾದ್ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಒಂಬೈನೂರು ರೂಪಾಯಿ. ಹಬ್ಬಗಳು ಹತ್ತಿರ ಬರುತ್ತಿದ್ದಂತೆ ಬಂಗಾರ ಬೆಳ್ಳಿ ಕೊಳ್ಳುವವರ ಸಂಖ್ಯೆ ತುಸು ಹೆಚ್ಚಾಗಿಯೇ ಇರುತ್ತೆ. ಸಾಮಾನ್ಯ ದಿನಗಳಲ್ಲೂ ಸಹ ಬಂಗಾರ ಕೊಳ್ಳುವವರ ಸಂಖ್ಯೆಯನ್ನು ಕಡಿಮೆ ಇರುವುದಿಲ್ಲ. ದರ ಕಡಿಮೆ ಇರಲಿ ಬಿಡಲಿ, ಆಭರಣಗಳನ್ನು ಕಷ್ಟದ ಕಾಲಕ್ಕೆ ಆಗುತ್ತವೆಂದು ಕೊಂಡುಕೊಳ್ಳುತ್ತಲೇ ಇರುತ್ತಾರೆ.
ಹಬ್ಬ ಹರಿದಿನಗಳಲ್ಲಂತೂ ತುಸು ಹೆಚ್ಚಿನ ಪ್ರಮಾಣದಲ್ಲಿ ಬಂಗಾರ ಕೊಳ್ಳುತ್ತಾರೆ. ಅದರಲ್ಲೂ ಇದೀಗ ಶ್ರಾವಣ ಮಾಸದಲ್ಲಿ ದರ ಕಡಿಮೆಯಾಗುತ್ತಲಿದೆ. ಮುಂದಿನ ದಿನಗಳಲ್ಲಿ ಏರಿಕೆಯತ್ತ ಸಾಗಿದರೂ ಆಶ್ಚರ್ಯವಿಲ್ಲ. ಆದ್ದರಿಂದ ಈಗಲೇ ಕೊಂಡುಕೊಳ್ಳುವವರಿಗೆ ಇದೊಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.